ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ರಾಕ್ಷಸರ ಸೇನೆಯು ಚೆದುರುತ್ತಿದ್ದುದು, ರಾಕ್ಷಸರು ಅಲ್ಲಲ್ಲೇ ಸತ್ತು ಬೀಳುತ್ತಿದ್ದುದು, ವಾನರರ ಕೈ ಮೇಲಾದುದನ್ನು ಕಂಡು ವಾನರರು ಪುನಃ ಬಂದು ಕೋಟೆಯನ್ನು ಮುತ್ತಿದರು ಎಂದು ತಿಳಿದಾಗ ಮೇಘನಾದನು ಕೋಟೆಯಿಂದ ಹೊರಟು ಗರ್ಜಿಸುತ್ತಾ ಅವರೆಲ್ಲರನ್ನೂ ಎದುರಿಸಿದನು. ಮೇಘನಾದನು ಅಬ್ಬರಿಸಿ ಉಗ್ಗಡಿಸಿದನು. ಲೋಕವಿಖ್ಯಾತ ಧನುರ್ಧರರಾದ ಕೋಸಲಾಧೀಶ ಸೋದರರಲ್ಲಿ ನಳ, ನೀಲ, ದ್ವಿವಿಧ, ಸುಗ್ರೀವ ಹಾಗೂ ಅಪಾರ ಬಲಶಾಲಿಗಳಾದ ಅಂಗದ ಹನುಮಂತರಲ್ಲಿ, ಭ್ರಾತೃದ್ರೋಹಿಯಾದ ವಿಭೀಷಣನಲ್ಲಿ ಇಂದು ನಾನು ಇವರೆಲ್ಲರನ್ನೂ ಅದರಲ್ಲೂ ಆ ದುಷ್ಟನನ್ನು ತೀರಿಸಿಯೇ ತೀರುತ್ತೇನೆಂದು ಹಠ ತೊಡುತ್ತೇನೆ. ಹೀಗೆ ಹೇಳಿ ಅವನು ಭಯಂಕರವಾದ ಬಾಣಗಳನ್ನು ಹೂಡಿ ಧನುಸ್ಸನ್ನು ಆಕರ್ಣಾಂತವಾಗಿ ಸೆಳೆದು ಅಂಬಿನ ಮಳೆಗರೆಯತೊಡಗಿದನು. ಅವು ರೆಕ್ಕೆಗಳುಳ್ಳ ಸರ್ಪಗಳಂತೆ ವೇಗವಾಗಿ ಸಾಗುತ್ತಿದ್ದವು. ವಾನರರು ಇದ್ದಲ್ಲೇ ಸದ್ದಿಲ್ಲದೆ ಬೀಳತೊಡಗಿದರು. ಆಗ ಅಲ್ಲಿ ಆ ಮಹಾವೀರನನ್ನು ಎದುರಿಸುವವರು ಯಾರೂ ಇರಲಿಲ್ಲ. ಕಪಿ ಕರಡಿಗಳೆಲ್ಲ ಹತಬಲರಾಗಿ, ಹತಪ್ರಭರಾಗಿ, ಹತವೀರ್ಯರಾಗಿ ಬಿದ್ದವು. ಗತಪ್ರಾಣವಾಗುವುದೊಂದು ಬಾಕಿ. ಬಳಿಕ ಮೇಘನಾದನು ಒಬ್ಬೊಬ್ಬರ ಮೇಲೆ ಹತ್ತತ್ತು ಬಾಣಗಳನ್ನು ಪ್ರಯೋಗಿಸಿದನು. ಕಪಿವೀರರೆಲ್ಲ ಧರಾಶಾಯಿಗಳಾದರು. ಆಗ ಪ್ರಬಲನಾದ ಧೀರ ಮೇಘನಾದನು ಸಿಂಹನಾದ ಮಾಡಿದನು. ವಾನರ ಸೇನೆ ಈ ಪ್ರಕಾರ ಕಂಗೆಟ್ಟು ದಿಕ್ಕಾಪಾಲಾದುದನ್ನು ಕಂಡು ಪವನಪುತ್ರ ಹನುಮಂತನು ಭಾರೀ ಸಿಟ್ಟುಗೊಂಡು ಸಾಕ್ಷಾತ್ ಕಾಲನಂತೆ ಶತ್ರುವಿನತ್ತ ಧಾವಿಸಿ ಬಂದನು. ಅವನು ಕೂಡಲೇ ಒಂದು ದೊಡ್ಡ ಬೆಟ್ಟವನ್ನು ಕಿತ್ತು ಎತ್ತಿಕೊಂಡು ಕ್ರುದ್ಧನಾಗಿ ರೊಯ್ಯನೆ ಮೇಘನಾದನ ಮೇಲೆ ಎಸೆದನು. ತನ್ನ ಮೇಲೆ ಎರಗುತ್ತಿರುವ ಪರ್ವತವನ್ನು ನೋಡಿ ಮೇಘನಾದನು ಆಕಾಶಕ್ಕೆ ನೆಗೆದನು. ಅವನ ರಥವು ಪುಡಿ ಪುಡಿಯಾಯಿತು. ಸಾರಥಿ ತುರಗಗಳು ಹತರಾದರು. ಹನುಮಂತನು ಮತ್ತೆ ಮತ್ತೆ ಅವನನ್ನು ಮೂದಲಿಸಿದನು. ಆದರೆ ಹನುಮಂತನ ಬಲದ ಮರ್ಮ ತಿಳಿದ ಮೇಘನಾದನು ಅವನ ಬಳಿಗೆ ಬರಲೊಲ್ಲನು. ಆಗ ಮೇಘನಾದನು ರಘುನಾಥನ ಬಳಿಗೆ ಬಂದು ಅನೇಕ ರೀತಿಯ ದುರ್ವಚನಗಳನ್ನಾಡಿದನು. ಅನಂತರ ಅವನು ಶ್ರೀರಾಮನ ಮೇಲೆ ಅನೇಕ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸಿದನು. ಆದರೆ ಪ್ರಭುವು ಲೀಲಾಜಾಲವಾಗಿ ಅದನ್ನು ಕತ್ತರಿಸಿ ಹಾಕಿದನು. ಶ್ರೀರಾಮನ ಬಲ ಪರಾಕ್ರಮವನ್ನು ಕಂಡು ಆ ಮೂರ್ಖನು ಲಜ್ಜಿತನಾಗಿ ಅನೇಕ ರೀತಿಯ ಮಾಯೆಗಳನ್ನು ಒಡ್ಡಿದ.
ಅವನ ಪ್ರಯತ್ನವು ಸಣ್ಣ ಹಾವಿನ ಮರಿಯನ್ನು ಹಿಡಿದು ಗರುಡನನ್ನು ಹೆದರಿಸಿ ಸರಸವಾಡುವಂತಾಯಿತು. ಶಿವ ವಿರಿಂಚಿಯಿಂದ ಹಿಡಿದು ಎಲ್ಲ ಹಿರಿಯರು ಕಿರಿಯರು ಯಾವ ಭಗವಂತನ ಪ್ರಬಲ ಮಾಯೆಗೆ ಒಳಗಾಗಿದ್ದಾರೋ ಅವನೆದುರಿಗೆ ಈ ನೀಚ ನಿಶಾಚರನು ತನ್ನ ಮಾಯೆಯನ್ನು ತೋರಿಸುತ್ತಿರುವನು. ಆಕಾಶಕ್ಕೆ ಎಗರಿದ ಇಂದ್ರಜಿತುವು ಕೆಂಡದ ಮಳೆಗರೆಯತೊಡಗಿದನು. ನೆಲದಿಂದ ಜಲದ ಧಾರೆಗಳು ಚಿಮ್ಮಿದವು. ಅನೇಕ ವಿಧವಾದ ಪಿಶಾಚ ಪಿಶಾಚಿನಿಯರು ಕುಣಿದು ಕುಪ್ಪಳಿಸಿ ಕಡಿ ಬಡಿ ಹೊಡಿ ಕತ್ತರಿಸು ಎಂದು ಕಿರುಚತೊಡಗಿದವು. ಅವನು ಮಲಮೂತ್ರಗಳನ್ನು, ಕೀವು, ನೆತ್ತರು, ಕೂದಲು, ಮಳೆ ಇವುಗಳ ಮಳೆಗರೆದನು. ಮತ್ತೊಮ್ಮೆ ಎಲ್ಲೆಡೆ ಶಿಲೆಗಳನ್ನು ಎರಚಿದನು. ಅನಂತರ ಅವನು ಧೂಳು ಚೆಲ್ಲಿ ಎತ್ತೆತ್ತಲು ಕತ್ತಲು ಕವಿಯುವಂತೆ ಮಾಡಿದನು. ಅದರಲ್ಲಿ ಚಾಚಿದ ತನ್ನ ಕೈಯೇ ಕಾಣದಂತಾಯಿತು. ಅವನ ಮಾಯೆಯನ್ನು ಕಂಡು ವಾನರರು ತತ್ತರಿಸಿ ಹೋದರು. ಇದೇ ರೀತಿ ಮುಂದುವರಿದರೆ ನಾವೆಲ್ಲರೂ ಸತ್ತಂತೆಯೇ ಸರಿ ಎಂದು ಅವರೆಲ್ಲ ಯೋಚಿಸತೊಡಗಿದರು. ಈ ದೃಶ್ಯವನ್ನು ಕಂಡು ಶ್ರೀರಾಮನು ಮುಗುಳ್ನಕ್ಕು ವಾನರರೆಲ್ಲ ಭಯಭ್ರಾಂತರಾಗಿದ್ದಾರೆಂಬುದನ್ನು ಅರಿತು ಸೂರ್ಯನು ಕತ್ತಲೆಯ ಮೊತ್ತವನ್ನು ತೊಡೆದು ಹಾಕುವಂತೆ ಒಂದೇ ಒಂದು ಬಾಣದಿಂದ ಮೇಘನಾದನ ಮಾಯೆಯನ್ನು ನಾಶಪಡಿಸಿದನು. ಮತ್ತೆ ಅವನು ವಾನರ ಭಲ್ಲೂಕಗಳತ್ತ ತನ್ನ ಕೃಪಾದೃಷ್ಟಿಯನ್ನು ಬೀರಿದನು. ಅವರು ಮರಳಿ ಶಕ್ತಿ ಸಂಪನ್ನರಾಗಿ ತಡೆದರೂ ನಿಲ್ಲದೆ ವೀರಾವೇಶದಿಂದ ಹೋರಾಡತೊಡಗಿದರು. ಶ್ರೀರಾಮನ ಅಪ್ಪಣೆಯನ್ನು ಪಡೆದು ಲಕ್ಷ್ಮಣನು ಧನುರ್ಬಾಣಗಳನ್ನು ಧರಿಸಿಕೊಂಡು ಕ್ರುದ್ಧನಾಗಿ ಅಂಗದಾದಿ ವಾನರ ಪ್ರಮುಖರೊಂದಿಗೆ ಯುದ್ಧಕ್ಕೆ ಹೊರಟನು. ಅವನ ಕಣ್ಣುಗಳು ಕೆಂಡ ಕಾರುತ್ತಿದ್ದವು. ಹರವಾದ ವಕ್ಷಸ್ಥಳ, ದೀರ್ಘ ಬಾಹುಗಳಿಂದ ಹಿಮಾಲಯ ಪರ್ವತದಂತೆ ಗೌರವರ್ಣ ಶರೀರ ಕಾಂತಿಯು ಕೊಂಚ ಕೆಂಪು ಬಣ್ಣಕ್ಕೇರಿತ್ತು. ಇತ್ತ ರಾವಣನು ಮೇಘನಾದನ ಜೊತೆಗೆ ತನ್ನ ಸಮರ ಪಟು ಭಟರನ್ನು ಕಳಿಸಿದನು. ಅವರು ಅನೇಕ ವಿಧವಾದ ಶಸ್ತ್ರಾಸ್ತ್ರಗಳನ್ನು ಧರಿಸಿಕೊಂಡು ಒಮ್ಮೆಲೆ ರಣರಂಗಕ್ಕೆ ಧುಮುಕಿದರು. ಪರ್ವತಗಳು, ಹೆಮ್ಮರಗಳು ತಮ್ಮ ಉಗುರುಗಳನ್ನೇ ಆಯುಧವನ್ನಾಗಿ ಮಾಡಿಕೊಂಡು ವಾನರ ವೀರರು ಶ್ರೀರಾಮಚಂದ್ರನಿಗೆ ಜಯವಾಗಲಿ ಎಂದು ಘೋಷಿಸುತ್ತಾ ಸಾಗಿದರು. ವಾನರರು ರಕ್ಕಸರು ಜೋಡಿ ಜೋಡಿಯಾಗಿ ಕಾದಿದರು. ಉಭಯ ತಂಡಗಳಲ್ಲಿಯೂ ಪ್ರಬಲವಾದ ವಿಜಯದ ಆಕಾಂಕ್ಷೆಯಿಂದ ವಿರೋಚಿತವಾಗಿ ಹೋರಾಡುತ್ತಿದ್ದರು. ವಾನರರು ರಕ್ಕಸರನ್ನು ಮುಷ್ಟಿಯಿಂದ ಹೊಡೆದು, ಕಾಲಿನಿಂದ ಒದ್ದು, ಹಲ್ಲಿನಿಂದ ಕಚ್ಚಿ ಕಚ್ಚಿ ಕೊಲ್ಲುತ್ತಿದ್ದರು. ಜಯಶಾಲಿಗಳಾದ ವಾನರರು ಅವರನ್ನು ಗುದ್ದಿ ಗುದ್ದಿ ಬಾಧಿಸುತ್ತಾ ಗದರಿಸುತ್ತಿದ್ದರು.
ಕಲ್ಲು, ಕಡಿ, ಹಿಡಿ, ಬಡಿ, ತಿವಿ, ಕಟ್ಟು, ತಲೆ ತಲೆ ಒಡಿ, ಭುಜಗಳನ್ನು ಹಿಡಿದು ಕಳಚು ಎಂಬ ಕೂಗು ನವಖಂಡಗಳಲ್ಲಿಯೂ ತುಂಬಿ ಹೋಯಿತು. ರುಂಡ ಕಳಚಿದ ಮುಂಡಗಳು ಎಲ್ಲೆಲ್ಲೂ ಓಡಾಡುತ್ತಿದ್ದವು. ಆಕಾಶದಲ್ಲಿ ನೆರೆದಿದ್ದ ದೇವತೆಗಳು ನಿಬ್ಬೆರಗಾಗಿ ಈ ಕೌತುಕವನ್ನು ನೋಡುತ್ತಿದ್ದರು. ಅವರಿಗೆ ಒಮ್ಮೆ ಖೇದವಾದರೆ ಮತ್ತೊಮ್ಮೆ ಮೋದವಾಗುತ್ತಿತ್ತು. ಹಳ್ಳ ಹೊಂಡಗಳಲ್ಲಿ ತುಂಬಿ ಹೋದ ನೆತ್ತರು ಹೆಪ್ಪುಗಟ್ಟಿತ್ತು. ಅದರ ಮೇಲೆ ಧೂಳು ತುಂಬಿ ಅದು ಕೆಂಡದ ರಾಶಿಯ ಮೇಲೆ ಬೂದಿ ಕವಿದಿರುವಂತೆ ಕಾಣುತ್ತಿತ್ತು. ಗಾಯಗೊಂಡ ವೀರರು ಅರಳಿ ನಿಂತ ಮುತ್ತುಗದ ಮರಗಳಂತೆ ಕಾಣುತ್ತಿದ್ದರು. ಲಕ್ಷ್ಮಣ ಮತ್ತು ಮೇಘನಾದ ಈರ್ವರು ಯೋಧರು ಅತ್ಯಂತ ಕ್ರುದ್ಧರಾಗಿ ಒಬ್ಬರ ಮೇಲೊಬ್ಬರು ಎರಗಿದರು. ಯಾರು ಯಾರನ್ನು ಗೆಲ್ಲರು, ಸೋಲರು. ರಾಕ್ಷಸನಾದ ಮೇಘನಾದನು ಮೋಸವನ್ನು ಅಧರ್ಮವನ್ನು ಅವಲಂಬಿಸಿ ಮಾಯೆ ಮಾಡತೊಡಗಿದನು. ಆಗ ಭಗವಾನ್ ಅನಂತನಾದ ಲಕ್ಷ್ಮಣನು ರೋಷಾವೇಶಗೊಂಡು ಇಂದ್ರಜಿತುವಿನ ರಥವನ್ನು ಭಗ್ನಗೊಳಿಸಿದನು. ಸಾರಥಿಯನ್ನು ತುಂಡರಿಸಿದನು. ಅವನ ಪ್ರಹಾರದಿಂದ ಇಂದ್ರಜಿತುವಿನ ಪ್ರಾಣ ಮಾತ್ರ ಉಳಿದಿತ್ತು. ಈಗ ತೀವ್ರ ಸಂಕಟ ಪರಿಸ್ಥಿತಿ ಎದುರಾಗಿದೆ. ಇವನ ಕೈಯಿಂದ ನನ್ನ ಪ್ರಾಣಗಳು ಉಳಿಯವು ಎಂದು ಭಾವಿಸಿದ ರಾವಣ ಪುತ್ರನು ವೀರಘಾತಿನಿ ಎಂಬ ಶಕ್ತ್ಯಾಯುಧವನ್ನು ಪ್ರಯೋಗಿಸಿದನು. ತೇಜೋರಾಶಿಯಾದ ಆ ಶಕ್ತ್ಯಾಯುಧವು ಲಕ್ಷ್ಮಣನ ಎದೆಗೆ ತಗುಲಿತು. ಶಕ್ತಿಯು ತಗುಲುತ್ತಲೇ ಅವನು ಮೂರ್ಛಿತನಾದನು. ಆಗ ಮೇಘನಾದನು ನಿರ್ಭಯನಾಗಿ ಅವನ ಸಮೀಪಕ್ಕೆ ಸಾಗಿದನು. ಮೇಘನಾದನಂತಹ ಬಲವುಳ್ಳ ಅಸಂಖ್ಯ ರಾಕ್ಷಸ ಯೋಧರು ಲಕ್ಷ್ಮಣನನ್ನು ಎತ್ತಿಕೊಂಡು ಹೋಗಲು ಪ್ರಯತ್ನಿಸುವರು. ಆದರೆ ಜಗದಾಧಾರನಾದ ಆದಿಶೇಷನಲ್ಲವೇ ಅವನು? ಅವನನ್ನು ಹೇಗೆ ಎತ್ತಬಲ್ಲರು? ಅವರು ನಾಚಿ ತಲೆ ತಗ್ಗಿಸಿ ಹೊರಟು ಹೋದರು. ಶಿವನು ಹೇಳುತ್ತಿರುವನು, ಗಿರಿಜೆ, ಪ್ರಳಯ ಕಾಲದಲ್ಲಿ ಯಾರ ಕ್ರೋಧಾಗ್ನಿಯು ಚತುರ್ದಶ ಭುವನಗಳನ್ನು ಕ್ಷಣ ಮಾತ್ರದಲ್ಲಿ ಸುಟ್ಟರುಗುತ್ತದೆಯೋ, ಸುರ ನರ ಸಮಸ್ತ ಚರಾಚರಗಳೆಲ್ಲವೂ ಯಾರನ್ನು ಸೇವಿಸುವರೋ ಅಂತಹ ಆದಿಶೇಷ ಲಕ್ಷ್ಮಣನನ್ನು ಯಾರು ಗೆಲ್ಲಬಲ್ಲರು? ಈ ಅದ್ಭುತ ಲೀಲೆಯನ್ನು ಶ್ರೀರಾಮನ ಕೃಪಾಪಾತ್ರರಾದವರು ಮಾತ್ರ ಅರಿಯಬಲ್ಲರು. ಸಂಜೆಯಾಗುತ್ತಲೇ ಎರಡೂ ಕಡೆಯ ಪಡೆಗಳು ಬಿಡದಿಯನ್ನು ಸೇರಿದವು. ಪಡೆವಳರು ತಮ್ಮ ತಮ್ಮ ಪಡೆಗಳ ಉಸ್ತುವಾರಿ ನೋಡತೊಡಗಿದರು. ಸರ್ವವ್ಯಾಪಕನು, ಪರಬ್ರಹ್ಮನು, ಅಜೇಯನು, ಸಕಲ ಭುವನಾಧಿಪತಿಯು, ಕರುಣಾನಿಧಿಯೂ ಆದ ಶ್ರೀರಾಮಚಂದ್ರನು ಲಕ್ಷ್ಮಣನೆಲ್ಲಿ ಎಂದು ಕೇಳಿದನು. ಅಷ್ಟರಲ್ಲಿ ಹನುಮಂತನು ಲಕ್ಷ್ಮಣನನ್ನು ಎತ್ತಿಕೊಂಡು ಅಲ್ಲಿಗೆ ಬಂದನು. ತನ್ನ ತಮ್ಮನ ಸ್ಥಿತಿಯನ್ನು ನೋಡಿ ಶ್ರೀರಾಮನು ತುಂಬಾ ದುಃಖಿತನಾದನು. ಆಗ ಜಾಂಬವಂತನು ಹೀಗೆಂದನು, ಲಂಕೆಯಲ್ಲಿ ಸುಷೇಣನೆಂಬ ವೈದ್ಯನಿದ್ದಾನೆ. ಅವನನ್ನು ಇಲ್ಲಿಗೆ ಯಾರು ಕರೆತರುವರು? ಕೂಡಲೇ ಹನುಮಂತನು ಲಘುರೂಪವನ್ನಂತೂ ಅಲ್ಲಿಗೆ ಹೋಗಿ ಸುಷೇಣನನ್ನು ಮನೆ ಸಹಿತ ಎತ್ತಿ ತಂದನು. ಸುಷೇಣನು ಶ್ರೀರಾಮನ ಪದಪದ್ಮಗಳಿಗೆ ಎರಗಿದನು. ಅವನು ಮೂಲಿಕೆ ಮತ್ತು ಅದು ದೊರೆಯುವ ಪರ್ವತದ ಹೆಸರು ಹೇಳಿ, ಆಂಜನೇಯ, ನೀನು ಹೋಗಿ ಆ ಔಷಧವನ್ನು ತೆಗೆದುಕೊಂಡು ಬಾ ಎಂದು ತಿಳಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.